ನನ್ನ ಜೋಗಿ ಸಮುದಾಯ ಏನಿದೆಯೋ ಈ ಜೋಗಿ ಸಮುದಾಯಕ್ಕೆ ಇದು ದೊರಕಿದೆ ಅಂತ ಹೇಳ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತೇನೆ. ಬಂಧುಗಳು, ಎಲ್ಲರಿಗೂ ನಮಸ್ಕಾರ. ಬಂಧುಗಳೇ, ನನಗೆ ಮಾತಾಡೋದು ಅಂದರೆ ಬಹಳ ಕಷ್ಟ. ಕಾರಣ ಯಾಕಂದರೆ ರಾತ್ರಿ ಬೆಳವರೆಗೂ ಬೇಕಾದ್ರೆ ಕತೆ ಹೇಳ್ತೇನೆ, ಹಾಡು ಹೇಳ್ತೇನೆ, ಕುಣಿತೇನೆ. 30 ರಾತ್ರಿ ಹೇಳೋಷ್ಟು ಕತೆಗಳ ಸಂಗ್ರಹಿಸ್ಕೊಂಡಿದ್ದೇನೆ. ಯಾವ ಪುಸ್ತಕನೂ ನೋಡಲ್ಲ, ಯಾವ ಪೇಪರು ನೋಡಲ್ಲ, ಹಾಗೆ ಬಾಯಿಂದ ಬಾಯಿಗೆ ಬಂದಿದ್ದು ಜನಪದ. ಇದನ್ನು ಅಭ್ಯಾಸ ಮಾಡಿದ್ದೇನೆ ಬಿಟ್ಟರೆ ಈ ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡೋದು ಕಲೀಲಿಲ್ಲ. ಹಾಗೆ ಇವತ್ತೇ ನಮ್ಮ ಕರ್ನಾಟಕ ಜನಪದ ಪರಿಷತ್ತಿಂದ ಶ್ರೀಯುತ ನಾಡೋಜ H L Nagegowda ರ ಪ್ರಶಸ್ತಿ ನನ್ನನ್ನು ರಾಷ್ಟ್ರ ಪ್ರಶಸ್ತಿಯನ್ನು ಈ ಸಂಸ್ಥೆ ನೀಡಿದೆ. ಒಂದು ಸಂತೋಷ ಏನಂದರೆ, ನಾಗೇಗೌಡರ ಜೊತೆಯಲ್ಲಿ ಅಲ್ಪ ಸ್ವಲ್ಪ ದಿವಸ ನಾ ಕಾಲ ಕಳೆದಿದ್ದೇನೆ. ನಮ್ಮ ಶಿವಮೊಗ್ಗ ಜಿಲ್ಲಾ ಸಾಗರ ತಾಲೂಕಿಗೆ ಒಂದು ಚಿತ್ರೀಕರಣ ಮಾಡಲಿಕ್ಕೆ ಬಂದಿದ್ದರು ಶ್ರೀಯುತರು. ಇವತ್ತಿನ ಅಧ್ಯಕ್ಷರಾದಂಥ ಈಚೆ ಬೋರ್ಲಿಂಗನವರಿದ್ದರು. ಇಲ್ಲಿ ನಮ್ಮ ಮತ್ತೊಬ್ಬರ ಸ್ನೇಹಿತರು ಶ್ರೀಗಂಧ ಧಾರಾವಾಹಿ ಶ್ರೀನಿವಾಸ ಮೂರ್ತಿ ಅವರು ಬಂದಿದ್ದಾರೆ. ಅವರು ಅಂಥ ಗುಡ್ಡ ಬೆಟ್ಟದಲ್ಲೆಲ್ಲ ತಿರುಗಿ ಈ ದಿವರಿಗೆ 3 ಹಬ್ಬ ಅನ್ನುವಂಥ ಒಂದು ಚಿತ್ರೀಕರಣ ಮಾಡ್ಲಿಕ್ಕೆ ಬಂದಿದ್ರು. ಆವಾಗ ನಮ್ಮನಿಗೂ ಬಂದಿದ್ರು, ನಮ್ಮನ್ನು ಕೂಡ ಚಿತ್ರೀಕರಣ ಮಾಡಿದರು. ಒಂದೆರಡು ದಿವಸ ಅವರ ಜೊತೆಯಲ್ಲಿ ನಾನು ಕೂಡ ತಿರುಗಿದ್ದೇನೆ. ನಮ್ಮ ಸಾಗರ ತಾಲೂಕಿನಲ್ಲಿ ಈ ವಸ್ತುಗಳು ಏನು ಜನಪದ ಲೋಕದಲ್ಲಿ ಇಟ್ಟಿದಾರಲ್ಲ, ಕೆಲವೊಂದು ನಾವು ಕೂಡ ನಮ್ಗೆ ಗುರುತಿರುವಂಥ ವಸ್ತುಗಳನ್ನು ನೀಡಿದೆ. ಹಾಗೆ ಆ ಪ್ರಶಸ್ತಿ ನನಗೆ ಬಂದಿದ್ದಕ್ಕೆ, ಜನಪದ ಪ್ರಶಸ್ತಿ, ಈ H L Nagegowda ರು ಅನ್ನುವಂಥ ಹೆಸರಿನ ಪ್ರಶಸ್ತಿ ಬಂದಿದ್ದಕ್ಕೆ ನಿಜವಾಗಲೂ ನಾನು ನನ್ನ ಸಮಾಜಕ್ಕೆ ಬಂದಂಗೆ ಇದು, ನನ್ನ ಒಬ್ಬನಿಗಲ್ಲ, ನನ್ನ ಜೋಗಿ ಸಮುದಾಯ ಏನಿದೆಯೋ ಈ ಜೋಗಿ ಸಮುದಾಯಕ್ಕೆ ಇದು ದೊರಕಿದೆ ಅಂತ ಹೇಳ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತೇನೆ. ಈ ಜೋಗಿ ಜನಾಂಗದ ಬಗ್ಗೆ ಬಹಳ ಚಂದವಾಗಿ ಅಧ್ಯಕ್ಷರು ಮತ್ತು ನಮ್ಮ ಹಂಪ ನಾಗರಾಜ್ ಅವರು ಮತ್ತು ನಮ್ಮ ಪುರುಷೋತ್ತಮನ ಬಿಳಿಮಲೆಯವರು ಬಹಳ ಚಂದವಾಗಿ ಹೇಳಿದ್ದಾರೆ. ಮತ್ತು ನಾನು ಮತ್ತೆ ಹೆಚ್ಚಿಗೆ ಅದನ್ನು ಹೇಳಲಿಕ್ಕೆ ಬರೋದಿಲ್ಲ. ಅಧ್ಯಕ್ಷರು ಹೇಳಿದ್ದಾರೆ, ಬಹಳ ಬೇಡ, ಒಂದು ಅರ್ಧ ಗಂಟೆ ಕಾರ್ಯಕ್ರಮನೇ ಮಾಡಿಬಿಡಪ್ಪ, ನೀನು ಹಾಡೇ ಹೇಳಿಬಿಡು ಅಂತ ಹೇಳಿದ್ದಾರೆ. ಹಾಗಾಗಿ ಸ್ವಲ್ಪ ಒಂದು ಎರಡು ಮೂರು ಮಾತಾಡಲಿಕ್ಕೆ ನಾನು ಇಷ್ಟಪಡ್ತೀನಿ. ಜೋಗಿ ಸಮುದಾಯ ಅವರು ಹೇಳ್ದಂಗೆ ಅಲಿಮಾರಿ ಸಮುದಾಯ. ಈ ಜೋಗಿಗಳು ಅಂದರೆ ಒಂದು ನಾಥಪಂಥಿ ಒಳಗೆ ಬರುವಂಥ ಒಂದು ಸಂಪ್ರದಾಯ. ಇದರಲ್ಲಿ ಉಪಪಂಗಡಗಳು ಬಹಳಷ್ಟು ಸೇರ್ಕೊಳ್ತಾವೆ. ಈ ಜೋಗಿ ಬಹಳ ಕಡಿಮೆ ಇದೆ ನಮ್ಮ ರಾಜ್ಯದಲ್ಲಿ. ಇದು ಬಹಳ ಜನಸಂಖ್ಯೆ ಇಲ್ಲ. ನಾವು ಅಲಿಮಾರಿಗಳಾದರೂ ಕೂಡ ಜೋಗಿ ಜನಾಂಗ ಎಷ್ಟೇ ಒಂದು ಬಾರಿ ಬಿಟ್ಟು 3 ಬಾರಿ ಸಮ್ಮೇಳನ ಮಾಡಿದ್ದೇವೆ ಜೋಗಿ ಸಮುದಾಯದವರೆಲ್ಲ ಸೇರಿ, ಮಿನಿಸ್ಟ್ರಿಗೆಲ್ಲ ಕರೆಸಿ. ಒಂದು 2.5ರಿಂದ 3 ಲಕ್ಷ ಜನಸಂಖ್ಯೆ ಇರಬಹುದು ಇಷ್ಟೇ ಇಡೀ ರಾಜ್ಯದಲ್ಲಿ. ಇದು ಅಲಿಮಾರಿ ಭಿಕ್ಷಾಟನೆ ಮಾಡಿದ್ರು, ಈಗೇನೇನೋ ಒಂದೊಂದು ಕಡೆಗೆ ನೆಲೆ ಊರಿದ್ದಾರೆ. ಇದಕ್ಕೆ ಸರ್ಕಾರದ ಸೌಲಭ್ಯಗಳು ಏನೂ ದೊರೀತಾ ಇಲ್ಲ. ಕಾರಣ, ಈ ಸೌಲಭ್ಯ ಪಡೀಲಿಕ್ಕೆ ಈ ನಮ್ಮ ಸಮಾಜ ಪ್ರೋವರ್ಗ ಒಂದರಲ್ಲಿ ಇಟ್ಟಿದ್ದಾರೆ, ಜನರಲಲ್ಲಿ. ಹಾಗಾಗಿ ಯಾವ ಸೌಲಭ್ಯನೂ ದೊರೀತಾ ಇಲ್ಲ. ಅದಕ್ಕೆ ಇವತ್ತು ಅಕಾಡೆಮಿ ಅಧ್ಯಕ್ಷರು ಬರ್ತಾರೇನೋ, ಹಾಗೆ ಇದರಲ್ಲಿ ಪತ್ರಿಕೆಯಲ್ಲಿ ಮಿನಿಸ್ಟ್ರು ಬರ್ತಾರೆ, ಶಿವರಾಜ ತಂಗಡಗಿ ಇವರು ಕನ್ನಡ ಮಿನಿಸ್ಟ್ರು, ಕನ್ನಡ ಇಲಾಖೆ ಮಿನಿಸ್ಟ್ರು ಅಂತ ತಿಳ್ಕೊಂಡು ಮಾತಾಡಬೇಕಂತ ಬಂದಿದ್ದೆ. ಇರಲಿ, ಈಗ ನಮ್ಮ ಅಧ್ಯಕ್ಷರು ಇದನ್ನೆಲ್ಲ ತಿಳಿಸ್ತಾರೆ ಅವರಿಗೆ. ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಧ್ಯಕ್ಷರೇ, ಜನಪದ ಕಲೆ ನೀವು ಗುರುತಿಸಿ ಜೋಗಿ, ಜಂಗಮ, ಸುಡುಗಾಡ ಸಿದ್ಧ, ಗಿಡಬುಡುಕಿ ಎಲ್ಲ ಇದನ್ನು ನೀವು ಅಧ್ಯಯನ ಮಾಡಿದ್ದೀರಿ. ಆ ಅಧ್ಯಯನ ಮಾಡಿದ ಪೈಕಿಯಲ್ಲಿ ಜೋಗಿ ಜನಾಂಗನೂ ಕೂಡ ನೀವು ಅಧ್ಯಯನ ಮಾಡಿ ಇಂಥ ಸಮಾಜಕ್ಕೆ ಇದನ್ನು ಪ್ರಶಸ್ತಿಯನ್ನು ನಮಗೆ ನೀಡಲಿಕ್ಕೆ ಸಾಧ್ಯ. ಅದು ನೀವು ಈ ಇದರಲ್ಲಿ ಅಧ್ಯಕ್ಷರಾಗಿದ್ದಕ್ಕೆ ಇದನ್ನು ಗುರುತಿಸಿದಿರಂತ ನಾನು ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಪಡ್ತಾ ಇದ್ದೇನೆ. ಇನ್ನೊಂದು, ಯಾಕಂದ್ರೆ ಅವರು ಬರ್ದಂಗಿದ್ರು ಈ ಮನವಿ ನೀವು ಮುಟ್ಟಿಸ್ತೀರಿ ಅಂತಾನೆ ನಿಮ್ಮ ಹತ್ರನೇ ಒಂದು ಮನವಿ ಮಾಡಿ ಕೇಳ್ತೇನೆ. ಈ ನಮ್ಮ ಸಮಾಜ ಹಂಡಿ ಜೋಗಿ ಅಂತ ಒಂದಿದೆ. ಈ ಜೋಗಿಲಿ ಹಂಡಿ ಜೋಗಿ, ಬಳಗಾರ ಜೋಗಿ, ಕಿನ್ನರಿ ಜೋಗಿ, ಶಿವಜೋಗಿ, ಹೀಗೆ ಬಾರಾಪ್ ಅಂತ ಬರ್ತೈತೆ. 12 ಜೋಗಿಗಳು ಇರ್ತಾರೆ. ಇದು ಇಷ್ಟು ಸೇರಿದ್ರು ನಾನು ಹೇಳ್ತೇನಲ್ಲ 3 ಲಕ್ಷ ಜನಸಂಖ್ಯೆ. ಈ ನಮ್ಮ ಜನಾಂಗ ಹಂಡಿ ಜೋಗಿ ಅನ್ನೋದು ಹಿಂದುಳಿದ ಗ್ರೂಪಿಗೆ ಸೇರಿಸಿದ್ದಾರೆ. ಒಂದು SC STಯಲ್ಲಿ ಬರ್ತದೆ. ಈ ನಮ್ಮ ಜೋಗಿ ಸಮುದಾಯ ಏನಿದೆ ಒಂದು 2.5ರಿಂದ 3 ಲಕ್ಷ ಜನಸಂಖ್ಯೆ, ಇದನ್ನು ಕೂಡ ಹಂಡಿ ಜೋಗಿಗೆ ಸೇರಿಸಬೇಕು ಅಂತೇಳಿ ನಿಮ್ಮಲ್ಲಿ ನಾನು ಮನವಿಯಾಗಿ ಕೇಳ್ತಾ ಇದ್ದೇನೆ ಅಧ್ಯಕ್ಷರೇ. ಈಗ ನಮ್ಮ ಕಲೆ ಬಗ್ಗೆ ಕಿನ್ನರಿ ಹಿಡ್ಕೊಂಡು ನಮ್ಮ ಹಿರಿಯವರು ಮಾಡ್ತಿದ್ರು ಈ ಕಲೆ. ನಮ್ಮ ದೊಡ್ಡಪ್ಪ, ನಮ್ಮ ತಂದೆ, ಅವರ ಅಜ್ಜಾರೆಲ್ಲ ಮಾಡ್ತಿದ್ರು. ಹಾಗೆ ನಾನು ಬಾಲ್ಯದಲ್ಲಿಯೇ ಅವ್ರ ಜೊತೆಗೆ ಹೋಗ್ತಿದ್ದೆ ಹಾಡ್ಕೊಂಡು, ಅವ್ರ ಹಿಂದೆ ಕುತ್ಕೊಂಡು ಕೇಳಕ್ಕೆ ಹೋಗ್ತಿದ್ದೆ. ಕೇಳ್ತಾ ಕೇಳ್ತಾ ನನಗೆ ಹಾಡಬೇಕು ಅನ್ನೋಂಥ ಹುಮ್ಮಸ್ಸು ಬಂತು. ಅವ್ರ ಜೊತೆಗೆ ಸಣ್ಣಕ್ಕೆ ಹಾಡ್ತಾ ಇದ್ದೆ. ಆಮೇಲೆ ಅವ್ರು ಹೇಳಿದ್ರು, ಚೆನ್ನಾಗಿ ಹಾಡ್ತೀಯಪ್ಪ, ಇನ್ನೂ ಜೋರಾಗೆ ಹೇಳು ಅಂತೇಳಿ. ಜೋರಾಗೆ ಶುರು ಮಾಡಿದ್ವಿ. ಆ ಕಲೆ ಇಡೀ ರಾಜ್ಯದಂಥ ನನ್ನದಾದಂಥ ತಂಡಗಳನ್ನು ಕಟ್ಕೊಂಡಿವಿ. ಇವತ್ತು ತಾವೆಲ್ಲರೂ ವಿದ್ಯಾವಂತರು ಕುಂತಿದ್ದೀರಿ. ಮತ್ತೆ ಈ ಜನಪದ ಉಳಿಸ್ಬೇಕು ಅನ್ನುವಂಥದ್ದು ಇವತ್ತಿನ ಯುವಕರು ನೀವೇನು ಬಂದಿರೋ ಇಷ್ಟು ಜನ, ನಿಜವಾಗ್ಲೂ ನಿಮಗೆ ನಾನು ಮೊದಲ ಧನ್ಯವಾದವನ್ನು ಹೇಳ್ತೇನೆ ಯುವಕರಿಗೆ. ಈಗ ಬಿಡಿ, ನಾವೆಲ್ಲ ಒಂದು ಕಡೆ ಜನಪದ ಕೇಳಿದವರಿದ್ದಾರೆ, ಇಲ್ಲಿ ವಿದ್ವಾಂಸರಿದ್ದಾರೆ, ಮಾಧ್ಯಮದವರಿದ್ದಾರೆ, ಪತ್ರಕರ್ತರಿದ್ದಾರೆ, ಕಲಾವಿದರಿದ್ದಾರೆ.
ನೀವು ಹೊಸದಾಗಿ ಇವತ್ತಿನ ಪೀಳಿಗೆ ಏನಿದಿರಲ್ಲ, ದಿನಾನು ಮೊಬೈಲ್ ಮುಂದೆ ಸರಿ ಮುಂದೆ ಸರಿ ಮುಂದೆ ಸರಿ ಅನ್ನೋರು, ನೀವು ಈ ಜಾನಪದ ಉಳಿಸ್ಲಿಕ್ಕೆ ನೀವೇ ಕಾರಣ. ಇನ್ನು ಮುಂದೆ ನೀವು ಉಳಿಸಿದರೆ ಇದು ಉಳಿತದೆ. ಉಳಿಸಬೇಕು ಅಂತೇಳಿ ನಾಗೇಗೌಡರು ಇಡೀ ರಾಜ್ಯದಂತ ಸುತ್ತಿ ಜನಪದ ಲೋಕವನ್ನು ಕಟ್ಟಿದ್ದಾರೆ. ಇದನ್ನು ಅರ್ಥ ಮಾಡಿಕೊಂಡು ಈ ಜನಪದಕ್ಕೆ ನೀವು ಒತ್ತು ಕೊಡಬೇಕಂತ ಕೇಳ್ಕೊಳ್ತೇನೆ. ಹಾಗೆ ಜನಪದ ಹಾಡುಗಳು ಇದನ್ನು ಕೂಡ 5 ವರ್ಷಕ್ಕೊಂದ್ಸಲ ಚೇಂಜ್ ಆಗ್ತಾ ಇದ್ದಾವೆ. ರಾಗಗಳು, ಧಾಟಿಗಳು, ಅವ್ರ ಶೈಲಿಗಳು 5-5 ವರ್ಷ 10-10 ವರ್ಷಕ್ಕೆ ಬೇರೆ ಬೇರೆ ಧಾಟಿಗಳು ಬರ್ತವೆ. ಹಾಡುಗಳು ಅವೇ, ಅವಕ್ಕೆ ಬದಲಾವಣೆ ಮಾಡಿಬಿಡ್ತಾರೆ. ನೋಡಿ, ಮೂಲ ಕಲಾವಿದರೆ ಒಂಥರ ಇರ್ತಾರೆ, ಹವ್ಯಾಸಿ ಕಲಾವಿದರೆ ಒಂಥರ ಮಾಡ್ತಾರೆ. ಹವ್ಯಾಸಿ ಕಲಾವಿದರು ಅವರು ರಾಗಕ್ಕೆ ಹೆಂಗೆ ಬೇಕು, ಅವರಿಗೆ ಇವತ್ತಿನ ಜನಕ್ಕೆ ಹೆಂಗೆ ಮುಟ್ಟಿಸ್ಬೇಕು, ಆ ಥರ ಹೋಗ್ಬಿಡ್ತಾರೆ. ಈ ಮೂಲ ಕಲಾವಿದರು ಆ ಮೂಲ ಧಾಟಿ ಬಿಡೋದೇ ಇಲ್ಲ. ನಮಗೆ ಹಿರಿಯರು ಹೇಳ್ತಿದ್ರು, ಸುವ್ವಿ ಬಾಹರನಿಗೆ ಸುವ್ವಿ ಬಾ ಗುರುವಿಗೆ ಸುವ್ವಿ ಬಾ ಚನ್ನ ಚನ ಬಸವಣ್ಣ ಸುವ್ವಿ. ಭೂಮಿ ಹುಟ್ಟುತ್ತ ಮೊದಲೇ ಭೋಲುಕ ಬೆಳೆಯುತ್ತ ಮೊದಲೇ ನೀನೇ ಹುಟ್ಟಿದ್ದೇನೋ ಚನ ಬಸವಣ್ಣ ಸುವ್ವಿ. ಹಿರಿಯರಿಲ್ಲದ ಮನಿ ಗುರುವು ಇಲ್ಲದ ಮಠ ದೇವರ ಇಲ್ಲದಂತ ಸವಿಗೂಡಿ ಅಲ್ಲ ಸುವಿ. ಅಜ್ಜಿಯರಿಲ್ಲದ ಮನಿ ಮಜ್ಜಿಗಿಲ್ಲದ ಊಟ ಸಜ್ಜೆನಾರಿಲ್ಲದ ಸವಶಿವ ಪೂಜೆ ಸುವಿ. ನಮ್ಮ ಅಜ್ಜಾರು ಹಾಡ್ತಿದ್ರಿ ಇವಂಗೆ. ಈಗ ಇವು ಹೇಳಕ್ ಹೋದ್ರೆ ಕೇಳೋದ ಇಲ್ಲ. ಆದ್ರೆ ನಾವು ಬಿಡ್ಲಿಲ್ಲ. ಯಾರು ಕೇಳ್ತಾರೋ ಬಿಡ್ತಾರೋ ಆ ಮೂಲ ಶೈಲಿಗಳು, ಆ ಮೂಲ ಧಾಟಿಗಳು ನಾವು ಕಳೀಲಿಲ್ಲ. ಕತೆ ಹೇಳ್ತೇವಂತ ಹೇಳಿದ್ವಲ್ರಿ. ಈಗಾಗಲೇ ನಮ್ಮ ಶ್ರೀಯುತರು ಹೇಳಿದರು, ರಾಜಹಂಸ ಪರಮಹಂಸ, ಬಸವಕುಮಾರ ಲೋಹಿತ್ ಕುಮಾರ, ಶಿವಶಂಕಿನ ಕುಮಾರ, ಸೋಮಶೇಖ ಚಿತ್ರಶೇಖ. 9:30ಗೆ ಶುರು ಮಾಡಿದರೆ ಬೆಳಗ್ಗೆ 6 ಗಂಟೆವರೆಗೂ ಆಗ್ತಾವ್ರಿ. ಈಗಲೂ ಕುಂತು ಕೇಳೋ ಜನ ಇದ್ದಾರೆ. ನಮ್ಮ ಮಲೆನಾಡು ಕಡೆಗೆ ಏನಾರು ಒಂದು ಹಬ್ಬ ಹರಿದಿನ ಕಾರ್ತಿಕ ಬಂದ್ರೆ ನಮ್ಮನ್ನು ಕರೆಸಿ ರಾತ್ರಿ ಬೆಳತನಕ ಚಾಪಿ ಹಾಸ್ಕೊಂಡು ಕುಂದಿರ್ತವ್ರು ಇವತ್ತಿಗೂ ಇದ್ದಾರೆ. ಒಂದು ಸ್ವಲ್ಪ ಜನ ಕಡಿಮೆ ಆಗಿದ್ರು ಈ ಮಧ್ಯಾಂತ. ಈಗ ಮತ್ತೆ ಜನಪದ ಕಡೆಗೆ ಬಹಳ ಜನ ನೋಡ್ಲಿಕ್ಕೆ ಪ್ರಾರಂಭಿಸಿದ್ದಾರೆ. ಹಾಗೆ ಆ ಕತೆಗಳನ್ನ ನಾವು ಹೇಳಬೇಕಾದ್ರೆ 4 ಜನ 5 ಜನ ತಂಡದಲ್ಲಿ ಇರ್ತೀವಿ. ಒಬ್ರು ಕತೆ ಮುಂದುವರಿಸ್ತಾರೆ, ಒಬ್ರು ಅದಕ್ಕೆ ಏನ್ ಬಂತು ಏನಿಲ್ಲ ರಾಜ ಯಾಕೆ ಹೀಗೆ ಹಾಸ್ಯ ಮಾಡ್ತಾರೆ, ಮತ್ತೆ ಒಬ್ರು ಲಾವಣಿ ಗೀಗೆ ಪದ ಹೇಳೋರು ಇರ್ತಾರೆ. ಹಾಗೆ ಬೆಳವರೆಗೂ ಒಂದು 10 ನಿಮಿಷ ಕತೆ, ಅದರ ಮಧ್ಯದಲ್ಲಿ ಒಂದು ತಮಾಸ್ಕಿ, ಒಂದು ಜನಪದ ಗೀತೆ, ಹೀಗೆ ಹೇಳ್ಕೊಂಡು ಬೆಳವರೆಗೂ ಕತೆ ಇವತ್ತಿಗೂ ಮಾಡ್ತಾನೂ ಇದೇವ್ರಿ. ಹಾಗೆ ಎಲ್ಲ ಇಲಾಖೆಯಲ್ಲಿ ಕೂಡ ಕಾರ್ಯಕ್ರಮ ಮಾಡಿದ್ದೇವೆ. ಆರೋಗ್ಯ ಇಲಾಖೆ, ವಾರ್ತಾ ಪ್ರಸಾರ ಇಲಾಖೆ, ಅರಣ್ಯ ಇಲಾಖೆ, ಅವರು ಕೊಟ್ಟಂಥ ವಿಚಾರಗಳನ್ನು ನಾವು ಹಾಡುಗಳನ್ನು ಮಾಡಿ, ಗೀಗಿ ಪದಗಳನ್ನು ಮಾಡಿ ಜನರ ಮುಂದೆ ತಗೊಂಡು ಹೋಗಿ ಇಟ್ಟಿದ್ದೇವೆ. ಅಕ್ಷರ ತುಂಗ ಕಾರ್ಯಕ್ರಮ ಮಾಡಿದ್ದೇವೆ, ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಮಾಡಿದ್ದೇವೆ, ಸ್ವಚ್ಛ ನೀರಿನ ಬಗ್ಗೆ ಮಾಡಿದ್ದೇವೆ.
ಹಲವಾರು ಕಾರ್ಯಕ್ರಮ, ಸರ್ಕಾರದ ಕಾರ್ಯಕ್ರಮ ಕೂಡ ಹಳ್ಳ ಹಳ್ಳಿಗೆ ಜನರ ಮುಂದೆ ಒಯ್ದು ಇಟ್ಟಿದ್ದೇವೆ. ಹೀಗೆ ಇವತ್ತು ನಮ್ಮ ಜೋಗಿ ಕಲೆ, ನಮ್ಮ ಶ್ರೀಯುತರು ಹೇಳ್ದಂಗೆ ಅರ್ಜುನ್ ಜೋಗಿ ಹಾಡು ಬಹಳಷ್ಟು ದೊಡ್ಡ ಹಾಡು, ಬೆಳವರೆಗೂ ಹೇಳುವಂಥ ಮಹಾಭಾರತದ ಹಾಡು, ಅವುಗಳನ್ನು ಕೂಡ ಅಭ್ಯಾಸ ಮಾಡಿಕೊಂಡು ನಮ್ಮ ಕಲೆಯನ್ನು ಉಳಿಸ್ಕೊಂಡು ಬಂದಿದ್ದೇವೆ. ಬಂಧುಗಳೇ, ನಾನು ನನ್ನನ್ನು ಕರೆದು ಇಲ್ಲಿ ಪ್ರಶಸ್ತಿಯನ್ನು ನೀಡಿದ್ದೀರಿ. ಜೊತೆಯಲ್ಲಿ ನನ್ನ ಜೋಗಿ ಸಮುದಾಯದವ್ರು, ನಾವೊಬ್ಬನೇ ಏನಪ್ಪ ಇವತ್ತು ಬಂದವ, ನಾಲ್ಕು ಜನರಿಗೆ ಕರ್ಕೊಂಡು ಪ್ರಶಸ್ತಿ ತಗೊಳಕಂತ ಯೋಚನೆ ಮಾಡಿದ್ದೆ. ಬಹುತೇಕ ಬೆಂಗಳೂರಾಗಿರುವಂಥ ನನ್ನ ಜೋಗಿ ಸಮುದಾಯದವರು ಪ್ರತಿ ಹಳ್ಳಿಯಿಂದ ಕೂಡ ಹಲವಾರು ಜನ ಶ್ರೀಯುತರು ನನ್ನ ಮುಂದೆ ಬಂದು ನಮ್ಮ ಸಮುದಾಯದವರು ಕೂಡ ಕೂತ್ಕೊಂಡಿದ್ದಾರೆ. ಹಾಗೆ ನನ್ನನ್ನು ಚಿತ್ರೀಕರಣ ಮಾಡಿ ಧಾರಾವಾಹಿಯಲ್ಲಿ, ಶ್ರೀಗಂಧ ಧಾರಾವಾಹಿಯಲ್ಲಿ ತೋರಿಸಿರುವಂಥ ಸ್ನೇಹಿತ ಶ್ರೀನಿವಾಸ ಮೂರ್ತಿಯವರು ಕೂಡ ಬಂದು ನನ್ನ ಜೊತೆಯಲ್ಲಿ ಸೇರಿಸ್ಕೊಂಡಿದ್ದಾರೆ. ಹಲವಾರು ಜನ ತಾವು ಬಂದಿದ್ದೀರಿ ಬಂಧುಗಳೇ. ಕರ್ನಾಟಕ ಜನಪದ ಪರಿಷತ್ತಿಂದ ಪ್ರಶಸ್ತಿಯನ್ನು ನೀಡಿ ರಾಷ್ಟ್ರ ಪ್ರಶಸ್ತಿ ನನ್ನನ್ನು ಗೌರವಿಸಿರುವಂಥ ಕರ್ನಾಟಕ ಜನಪದ ಪರಿಷತ್ತಿಗೆ, ಇವತ್ತಿನ ಅಧ್ಯಕ್ಷರಿಗೆ, ಆ ಕುಟುಂಬದವರಿಗೆ, ಆ ಸಂಸ್ಥೆಯವರಿಗೆ, ವೇದಿಕೆ ಮೇಲಿರುವಂಥ ಗಣ್ಯಮಾನ್ಯರಿಗೆ, ಮುಂದಗಡೆ ಕುಂತಂಥ ಎಲ್ಲ ಬಂಧು ಭಗಿನಿಯವರಿಗೆ, ಇವತ್ತಿನ ಯುವಕರು ಬಂದಂಥ ಶ್ರೀಯುತ ವಿದ್ಯಾವಂತರಿಗೆ, ವಿದ್ಯಾರ್ಥಿಗಳಿಗೆ ನನ್ನ ಪರವಾಗಿ ನಿಮಗೆಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.